ನೀನ ಆಗಿದ್ರೆ ನೀನೇನು ಸರ್ಕಾರನ ಇಲ್ಲ? ಇಡೀ ಕುಣಿಗಲ್ನ ಜನ ಏ ಸೌಕಾರ ಬರೋ ಇಲ್ಲಿ. ಅದು ನಾನು ಹೇಳಿದ್ದು ಅಕ್ಷರ ಸಹ ಸತ್ಯ ಅನ್ನೋದಕ್ಕೆ ಇಲ್ಲಿ ಒಂದು ಹೆಣ್ಣು ಮಗು ಎಲೆ ಅಡಿಕೆ ತಗೊಂಬಂದು ಎಲ್ರಿಗೂ ಕೊಡ್ತಾರೆ. ಅಲ್ಲಿಗೆ ಏನು ಲೆಕ್ಕ? ಎರಡು ಸಾವಿರ ರೂಪಾಯಿ ಅವ್ರ ಕೈಗೆ ಬಂತು ಅಂತ ಲೆಕ್ಕ. ಎಲೆ ಅಡಿಕೆ ಹಾಕೊಂಡು ತಾಂಬೂಲ ತಿನ್ಕೊಂಡು ಕಾಂಗ್ರೆಸ್ಗೆ ಒತ್ತುತ್ತೀವಿ ಅಂತ ಆಟ ಹಿಡಿದು ಅವ್ರು ಕೂತ್ಕೊಂಡ್ಬಿಟ್ಟವ್ರೆ. ನಿಮ್ಮ ಕತೆ ಹೇಳಿ ನೋಡಿ. ಒಂದು ಮಾತು, ನಾವೆಲ್ಲ ಬಡ ಜನರು, ಬಡ ಕುಟುಂಬದಿಂದ ಬಂದವರು, ನಮಗೆ ಗೊತ್ತು ಅಲ್ವಾ? ಸ್ವಾತಂತ್ರ್ಯ ಬಂದಾಗಿಂದ ನಮ್ಮನ್ನ ಯಾವ್ಯಾವ ಅಂತಸ್ತಲ್ಲಿ ಯಾವ್ಯಾವ ಸ್ಥಿತಿಯಲ್ಲಿ ಇದ್ದವ್ರನ್ನ ಇಲ್ಲಿ ತನಕ ತಗೊಂಬಂದಿರೋ ಪಕ್ಷ ಯಾವ್ದ್ರಿ? ಇದಕ್ಕೆ ಬೇರೆ ನೀವು ಹೇಳಂಗೇ ಇಲ್ಲ. ಮಣ್ಣು ರೋಡ್ ಇದ್ದಿದ್ದು ಕುಣಗುಲಲ್ಲಿ, ನಾನು ಇಲ್ಲಿ ಓಡಾಡ್ತಿದ್ದೆ ಹಾಸನಕ್ಕೆ, ಮಣ್ಣು ರೋಡ್ ಇಂದ ತಾರ್ ರೋಡ್ ತನಕ ತಗೊಂಬಂದವ್ರೆ. ಈಗ ಸಿಮೆಂಟ್ ರೋಡು, ಫ್ಲೈ ಓವರು ಅವೆಲ್ಲ ಬಂದಿರಬಹುದು, ಆದ್ರೆ ಏನಿಲ್ದೇ ಇರೋರ್ನ ಒಂದು ತಾರ್ ರೋಡ್ ತನಕ ತಗೊಂಬಂದವ್ರು ಯಾರು? ಹಾ, ನಮಗೆ ಎಜುಕೇಶನ್ ಅಂದ್ರೆ ಓದು ಬರಹ ಮಾಡ್ಲೇಬೇಕು. ಬಡವರಿಗೆ ಸ್ಕಾಲರ್ಶಿಪ್ ಆಗ್ಬೋದು, ಸ್ಕೂಲಲ್ಲಿ ನಮ್ಗೆ ಕೊಡ್ತಿದ್ದು ಊಟ ಆಗ್ಬೋದು, ಒಂದು ಏನೋ ಬ್ರೆಡ್ ಹಾಲು ಕೊಡ್ತಿದ್ರು ನೆನಪಿದ್ಯಾ? ಹಾ, ಇವೆಲ್ಲ ತಿನ್ಕೊಂಡ ನಾವು ಬಂದ್ಬಿಟ್ಟು ಬಿರಿಯಾನಿ ಸಿಗ್ತಾ ಇದೆ ಅಂತ ಹೇಳ್ಬಿಟ್ಟು ನಮ್ಮ ಹಳೇದೆಲ್ಲ ಮರೆಯಕ್ಕಾಗತ್ತೇನ್ರಿ? ಸಾಧ್ಯನೇ ಇಲ್ಲ. ಒಂದ್ ಮಾತ್ರ ನೆನ್ಪಿಟ್ಕೊಂಬಿಡಿ, ಬಡವರ ಪಕ್ಷ ಒಂದೇ ಇರೋದು. ಈಗ ನಮ್ಮ ಕ್ಷೇತ್ರಕ್ಕೆ ಒಬ್ಬರೇ ನಮಗಿರೋದು ಡಿ ಕೆ ಸುರೇಶ್ ಅವರು. ಪಾರ್ಲಿಮೆಂಟಲ್ಲಿ ಎದೆ ತಟ್ಟಿ ಮಾತಾಡೋದಕ್ಕೆ ಯಾರಿರೋದು? ಬೇರೆ ಯಾರು ಇಲ್ವಲ್ಲ ಸ್ವಾಮಿ, ಯಾರು ಇಲ್ಲ.
ನಮ್ಮ ನಮ್ಮ ಜನಪ್ರಿಯ
ಬರ್ತಾ ಇದ್ದ ಡಿ ಕೆ ಸರ್,
ನಮ್ಮ ಡಾಕ್ಟರ್ ರಂಗನಾಥ್ ಅವರು ವೇದಿಕೆ ಮೇಲೆ ಬರ್ತಾರೆ. ನನ್ನ ಬಂಧುಗಳು ಮುಂಭಾಗಕ್ಕೆ ಬರಬೇಕು ಅಂತ ಕೇಳ್ಕೊತಾ ಇದ್ದೀನಿ. ದಯವಿಟ್ಟು ಈ ಕಡೆ ಬನ್ನಿ, ಆ ಜಾಗಗಳು ಖಾಲಿ ಇದೆ, ದಯವಿಟ್ಟು ಈ ಕಡೆ ಬನ್ನಿ ಅಂತ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಹಿಂಭಾಗಕ್ಕೆ ಅವಕಾಶ ಇದೆ, ದಯವಿಟ್ಟು ಹಿಂದ ಕಡೆ ಬನ್ನಿ ಅಂತ ಅಂತ ಮನವಿ ಮಾಡ್ತಾ ಇದ್ದೀನಿ. ನನ್ನೆಲ್ಲ ಬಂಧುಗಳು ಹಿಂಭಾಗಕ್ಕೆ ಬನ್ನಿ. ಸ್ಟೇಜಿನ ಬಲಭಾಗದಲ್ಲಿರ್ತಕ್ಕಂಥ ಎಲ್ಲ ಬಂಧುಗಳು
ಬರ್ತಾರೆ. ನಾನು ನಾನು ಹೇಳ್ಬಿಡ್ತೀನಿ ಅಣ್ಣ. ಎಲ್ಲ ನಮ್ಮ ಬಂಧುಗಳು ಸರ್, ರೋಡಿಂದ ಆ ಕಡೆ ಇರೋರೆಲ್ಲ ಇಲ್ಲಿ ಬಂದ್ಬಿಡ್ಬೋದು. ಎಲ್ಲರೂ ಬನ್ನಿ, ಸಾವಧಾನವಾಗಿ ಹಿಂದೆ ಇರೋರೆಲ್ಲ ಮುಂದಕ್ಕೆ ಬನ್ನಿ. ಇನ್ನೊಂದು ನಾಲ್ಕು ಹಾಡು ಆಡೋಣ ಅಲ್ವಾ, ಆಮೇಲೆ ಡ್ಯಾನ್ಸ್ ಮಾಡೋಣ. ಇಲ್ಲೇ ಎಲ್ರಿಗೂ ಊಟ ಅರೇಂಜ್ ಮಾಡಿಲ್ಲ ಹಂಗ ಅನ್ಕೊಂಬಿಟ್ಟಿರ. ಎಲ್ಲ ಮುಗಿದ ಮೇಲೆ ಮನೆಗೆ ಹೋಗಿ.
ಈಗ ನಮ್ಮ ಡಾಕ್ಟರ್ ಬಂದವ್ರೆ, ಒಂದೇ ಒಂದು ಸರ್ ನಿಮ್ಮ ಹತ್ರ ಒಂದು ಮಾತು ಕೇಳಬೇಕು ಅಂತ. ಈಗ ನಿಮ್ಮ ಕ್ಲಿನಿಕ್ಕಿಗೆ ಬರ್ಬೇಕಾದ್ರೆ ಪೇಷಂಟ್ಗಳು ಒಬ್ಬೊಬ್ಬರೇ ಬರ್ತಾರ, ಗುಂಪಲ್ಲಿ ಬರ್ತಾರೆ? ಹೇಳಿ ಸರ್ ಕರೆಕ್ಟಾಗಿ.
ಅಲ್ಲ, ಏನ್ ನಿಮ್ಮ ಅರ್ಥ?
ಅರ್ಥ ನಾನು ಆಮೇಲೆ ಹೇಳ್ತೀನಿ ಸರ್. ಪೇಷಂಟ್ಗಳು ಒಳಗೆ ಒಬ್ಬೊಬ್ಬರೇ ಬರ್ತಾರ ಇಲ್ಲ ಗುಂಪು ಗುಂಪಲ್ಲಿ ಬರ್ತಾರ ಅಂತ?
ಜನರಲಿ ಗಂಡ ಹೆಂಡತಿದ್ರು ಬಂದ್ರೆ ಇಬ್ರು ಬರ್ತಾರೆ, ಹುಡುಗರು ಬಂದ್ರೆ ಒಬ್ಬರೇ ಬರ್ತಾರೆ, ಹೆಣ್ಮಕ್ಳು ಬಂದ್ರೆ ತಂದೆ ತಾಯಿ ಸಮೇತ ಬರ್ತಾರೆ, ನಿಮ್ಮಂತರ ಆದ್ರೆ ಒಂದ್ ಸ್ವಲ್ಪ ಗರ್ಲ್ ಫ್ರೆಂಡ್ ಕರ್ಕೊಂಡ್ ಬರ್ತಾರೆ.
ಇದು ಸುಳ್ಳು, ಯಾರು ನಂಬೇಡಿ. ಇಲ್ಲ, ನಾನು ಯಾಕೆ ಹೇಳಕ್ ಬಂದೆ ಅಂದ್ರೆ, ಅದು ಮುಂಚೆ ಡಾಕ್ಟರ್ ರಂಗನಾಥ್ ಸಾರು ಡಾಕ್ಟರ್ ಆಗಿದ್ದಾಗ ಏನಾದ್ರು ಒಬ್ಬೊಬ್ಬರನ್ನೇ ಒಳಗೆ ಕರ್ಕೊಳ್ಳೋದು. ನಾನು ಡಾಕ್ಟರ್ ಬಗ್ಗೆ ಹೇಳ್ತಾ ಇದ್ದೀನಿ. ಯಾರ ಬಗ್ಗೆ? ಡಾಕ್ಟರ್ ಬಗ್ಗೆ. ಆದ್ರೆ ನಾವೆಲ್ಲ ಒಬ್ಬ ಎಂ ಪಿ ಅವ್ರನ್ನ, ಒಬ್ಬ ಎಮ್ ಎಲ್ ಎ ಅವ್ರನ್ನ ಮೀಟ್ ಮಾಡಕ್ ಹೋಗ್ಬೇಕು ಅಂದ್ರೆ ಎಷ್ಟು ಜನ ಹೋಗ್ತೀವಿ? ಗುಂಪಲ್ಲೇ ಹೋಗ್ಬೇಕ್ರಿ. ಅವ್ರಿಗೆ ಅದು ಸಹಿಸ್ಕೊಳಕ್ ಆಗ್ಬೇಕಲ್ಲ. ಅಷ್ಟ್ ಜನ ಬಂದ ತಕ್ಷಣ ಎದ್ರುಕೊಂಡ್ಬಿಡು ಅಂತಾರೆ ಅಲ್ವಾ? ಅದಕ್ಕೆ ಒಬ್ಬ ಗಂಡದೆ ಇರುವಂತ ಒಬ್ಬ ಗಂಡಸ್ ಬೇಕು ಅಂತ ಹೇಳೋದು. ಒಬ್ರೇ ರೀ ಪಾರ್ಲಿಮೆಂಟ್ ಅಲ್ಲಿ ಮಾತಾಡಿದ್ದು. ಅವ್ರನ್ನ ಬಿಟ್ಟು ನಾವು ಬೇರೆ ಏನಾದ್ರು ಮಾಡಕ್ ಸಾಧ್ಯನಾ? ಆ ಏನಪ್ಪಾ? ಏ ಹೆಣ್ಮಕ್ಳು ನೋಡ್ತಾರೆ. ಇನ್ನೇನು ಎರಡೇ ನಿಮಿಷದಲ್ಲಿ ಡಿ ಕೆ ಸಾಹೇಬರು ವೇದಿಕೆ ಮೇಲೆ ಇರ್ತಾರೆ. ಹಾ, ಏನಪ್ಪಾ? ಥ್ಯಾಂಕ್ಸಾ? ಇರ್ಲಿ. ಈಗ ಎರಡು ದಿನಕ್ಕೆ ಮುಂಚೆ ನಾನು ಇಲ್ಲೇ ಬಂದಿದ್ದೆ, ಕುದುರೆಗಳವಲ್ಲ ಅಲ್ಲಿ ಶೂಟಿಂಗ್ಗೋಸ್ಕರ ಬಂದಿದ್ದೆ. ಏನಪ್ಪ ಹುಳನ? ಏ ಏ ಸೌಕಾರ, ಬರೋ ಇಲ್ಲಿ, ಬಾರೋ ಇಲ್ಲಿ. ನೀನೇನು ಸರ್ಕಾರನಾ ಇಲ್ಲ ಗೌರ್ಮೆಂಟ್? ಇಡೀ ಕುಣಿಗಲ್ನ ಜನ ಡಿ ಕೆ ಸುರೇಶ್ ಅವ್ರನ್ನ ಗೆಲ್ಲಿಸಿ ಕಲಿಸ್ತಾರೆ ಕಣ. ಗೆಲ್ಲಿಸ್ತಾರ ಇಲ್ವಾ? ಗೆಲ್ಲಿಸ್ತಾರೆ ಕಣ. ನೀನ ಆಗಿದ್ರೆ ತಡೀರಿ ನೋಡಿ. ಏನ್ರಿ ಈ ಹುಲಿ ಮಾತಾಡ್ಬೇಕಾದ್ರೆ ಎಲ್ಲ ಮುಂದಕ್ಕೆ ಬಂದ್ರಣ್ಣ, ಎಲ್ಲ ಮುಂದಕ್ಕೆ ಬನ್ನಿ ಹಂಗೆ ಜೀವನದಲ್ಲಿ.
ಈ ವೇದಿಕೆ ಐದು ಜನಕ್ಕೆ ಮಾಡಿರೋದು. ಸುಮಾರು ಜನ ಎಲ್ಲ ಮೇಲ್ ಬಂದು ನಿಂತ್ಕೊಂಡ್ಬಿಟ್ರೆ ಇನ್ಯಾರು ಬರಕ್ಕಲ್ಲ. ದಯವಿಟ್ಟು ಎಲ್ಲ ಕೆಳಗೆ ಇಳಿಬೇಕು ಅಂತ ವಿನಂತಿ. ನೀವ್ ಇಳಿರಿ, ಇಲ್ಲ ನಾವ್ ಇಳಿದು ಬಿಡ್ತೀವಿ. ದಯವಿಟ್ಟು ಕೆಳಗೆ ಬಂದಣ. ದಯವಿಟ್ಟು ಇಲ್ಲಿ ಈ ಆ, ಅಣ್ಣ ದಯವಿಟ್ಟು ಬನ್ನಿ. ಅವ್ರಿಗೆ ಯಾರಿಗೂ ಕಾಣ್ತಾ ಇಲ್ಲ. ಹಿಂಗ್ ನಿಂತ್ಕೊಂಡ್ರೆ ಅವರೆಲ್ಲ ಹೆಂಗ್ ನೋಡ್ತಾರೆ? ಅಮ್ಮ ದಯವಿಟ್ಟು ಬನ್ನಿ. ಸಮಯ.